ನಮಸ್ಕಾರ ಕರ್ನಾಟಕ, ಇತಿಹಾಸದ ಪುಟಗಳಿಗೆ ನಿಮಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಸದಾನಂದ. ಮತ್ತು ನಾನು ನಿಮ್ಮ ಯೋಗೇಶ್. ನೀವು ನೋಡ್ತಾ ಇರುವುದು Ys History YouTube channel. ಗೆಳೆಯರೇ, ಇತಿಹಾಸ ಅಂದ್ರೆ ಕೇವಲ ಹಳೆಯ ಕಥೆಗಳಲ್ಲ, ಅದು ನಾವು ಕಲಿಯಬೇಕಾದ ದೊಡ್ಡ ಪಾಠ ಮತ್ತು ನಮ್ಮ ಭವಿಷ್ಯಕ್ಕೆ ದಾರಿ ತೋರಿಸುವ ಬೆಳಕು. ಇಂದಿನ ವಿಷಯಕ್ಕೆ ಸಂಬಂಧಿಸಿದಂತೆ, ಉದಾಹರಣೆಗೆ mysteries, biography, facts, entertainment, inspiring videos in Kannada, trending topics, science facts, technology facts, historical facts, space facts, news and information ಇತ್ಯಾದಿ ಬಗ್ಗೆ ಬಹುತೇಕರಿಗೆ ತಿಳಿಯದ ಕುತೂಹಲಕಾರಿ ಮತ್ತು ಅಚ್ಚರಿಯ ಸಂಗತಿಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ಇಂದಿನ ಸಂಚಿಕೆ ತುಂಬಾ ವಿಶೇಷವಾಗಿದೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಕೆಳಗಿರುವ ಕೆಂಪು ಬಟನ್ ಒತ್ತಿ ನಮ್ಮ ಇತಿಹಾಸದ ಪ್ರಯಾಣದಲ್ಲಿ ನಮ್ಮ ಜೊತೆಯಾಗಿರಿ. ಬನ್ನಿ, ಇತಿಹಾಸದ ಆಳಕ್ಕೆ ಇಳಿಯೋಣ. ಮತ್ತೊಮ್ಮೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಧನ್ಯವಾದ.